ಈ ರಾಜ್ಯ ಕಂಡಂತ ಅಪರೂಪದ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ದೀರ್ಘಕಾಲ ಈ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿ ಆಡಳಿತವನ್ನು ಮಾಡಿ ಮುಂದೆನೂ ಆಡಳಿತ ಮಾಡುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತಾ, ಕರ್ನಾಟಕ ರಾಜ್ಯದ ಜನತೆ ಮತ್ತು ನಮ್ಮ ಈ ಭಾಗದ ತೊಣಚಿಕೊಪ್ಪಲು ಜನತಾ ನಗರದ ಎಲ್ಲ ಸ್ನೇಹಿತರ ಜೊತೆಗೂಡಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದಂಥ ಆಡಳಿತವನ್ನು ಕೊಡಲಿ, 7.5 ಕೋಟಿ ಜನಸಂಖ್ಯೆಗೆ ಉತ್ತಮವಾದಂಥ ಆಡಳಿತವನ್ನು ತಲುಪಿಸುವಂಥ ಕೆಲಸ ಮಾಡಲಿಕ್ಕೆ ತಾಯಿ ಚಾಮುಂಡೇಶ್ವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತೇಳಿ 100 ವರ್ಷಗಳ ಕಾಲ ಅವರು ಈ ರಾಜ್ಯದಲ್ಲಿ ಇರಬೇಕು, ಉತ್ತಮವಾದಂಥ ಸೇವೆಯನ್ನು ಮಾಡಬೇಕು, ಇನ್ನೂ ಸುದೀರ್ಘ ರಾಜಕಾರಣದಲ್ಲಿ ಇರಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಸ ಇದೆ. ಹಾಗಾಗಿ ಎಲ್ಲರೂ ಒಟ್ಟು ಸ್ನೇಹಿತರೆಲ್ಲ ಒಟ್ಟುಗೂಡಿ ಇವತ್ತಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್.
ಸರ್, ಇಡೀ ಮೈಸೂರಲ್ಲಿ ಎಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನಾಟಿಕೋಳಿ ಸಾಂಬಾರು ಊಟ ಬಡಿಸ್ತಾ ಇಲ್ಲ, ನಿಮ್ಮ ನೇತೃತ್ವದಲ್ಲಿ ಆಗ್ತಾ ಇದೆ. ಯಾಕೆ ಇಷ್ಟೊಂದು ಅಭಿಮಾನ ಅಂತ?
ಎಷ್ಟು ಸಾವಿರ ಜನಕ್ಕೆ Sir minimum?
Sir, ಒಂದು 4,000 ರಿಂದ 5,000 ಜನಕ್ಕೆ ಎಲ್ಲ ಸ್ನೇಹಿತರೆಲ್ಲ ಜೊತೆಗೂಡಿ ಇವತ್ತು ಮಾಡಬೇಕು ಅಂತೇಳಿ ವಿಶೇಷವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇಲ್ಲಿ 4,000 ರಿಂದ 5,000 ಜನಕ್ಕೆ ನಾಟಿ ಕೋಳಿ ಸಾಂಬಾರು ಮತ್ತು ಗೀ ರೈಸು, ಮುಂದೆ ಒಂದು ಸ್ನೇಹಿತರೆಲ್ಲ ಸೇರಿ ಒಂದು 3,000 ಲಾಡು ಕೊಡೋ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ವಿ. ಎರಡು ಒಟ್ಟಿಗೆ ಇವತ್ತು ಕಾರ್ಯಕ್ರಮ ಆಗಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ ಸರ್.
ಯಾಕೆ ಸರ್ ಸಿದ್ದರಾಮಯ್ಯ ಮೇಲೆ ಇಷ್ಟೊಂದು ಅಭಿಮಾನ ನಿಮ್ಗೆ?
ಸರ್, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅಂಥ ಅಪರೂಪದ ರಾಜಕಾರಣಿಗಳು ಕಮ್ಮಿ. ಹಾಗಾಗಿ ಅವ್ರ ನಾಯಕತ್ವವನ್ನು ಒಪ್ಪಿ, ಅವ್ರ ನಾಯಕತ್ವ ಈಗ ಕರ್ನಾಟಕ ರಾಜ್ಯಕ್ಕೆ ಬೇಕಾಗಿದೆ, ನಮ್ಮಂಥವ್ರಿಗೆ ಅವ್ರ ನಾಯಕತ್ವ ಬೇಕಾಗಿದೆ. ಹಾಗಾಗಿ ನಾವೆಲ್ಲ ಅಭಿಮಾನಿಗಳು ಅವ್ರಿಗೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಅಲ್ಲ ಸರ್, ಅಭಿಮಾನಿಗಳಿಗೆ ನಾಟಿ ಕೋಳಿ ಮತ್ತೆ ನಾಟಿ ಕೋಳಿ ಚಾಪ್ಸ್ ಹಾಕ್ತಾ ಇದ್ದೀರಾ. ಸಿದ್ದರಾಮಯ್ಯನವ್ರನ್ನ ಕರೆಸಿ ಒಂದು ಅಭಿನಂದನೆ ಕಾರ್ಯಕ್ರಮ ಮಾಡಿ ಅವ್ರಿಗೆ ಯಾವಾಗ ಒಳ್ಳೆ ಊಟ ಬಡಿಸ್ತೀರಾ ಅಂತ?
ಅದು ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮವನ್ನು ಮಾಡೋ ಅವಕಾಶ ಇದೆ, ಮಾಡ್ತೀವಿ ಸರ್.
ಸರ್, ಈಗ ಬೆಳಗ್ಗೆ ಹೇಳ್ತಾ ಇದ್ರು ಸಿದ್ದರಾಮಯ್ಯ ಅವರು ಸ್ವತಃ ಒಂದ್ಸಲಿ MLA ಆದ್ರೆ ಸಾಕು ಅನ್ಕೊಂಡು ಬಂದ್ವಿ ಅಂದ್ರೆ ದಾಖಲೆ ಒಂದು ಆಡಳಿತ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಜನರು.
ಸರ್, ಅವರು ತಾಲೂಕ್ ಬೋರ್ಡ್ ಮೆಂಬರ್ ಆಗಿ ಅವ್ರು ಅದನ್ನೇ ಹೇಳ್ತಾ ಇದ್ರು, ನಾವು ಒಂದ್ಸತಿ MLA ಆದರೆ ಸಾಕು ಅಂತ. ಜನ ಅವರ ಸೇವೆ ಅವಶ್ಯಕತೆ ಇದೆ ಅಂತೇಳಿ ಮತ್ತೊಮ್ಮೆ ಆಯ್ಕೆ ಮಾಡಿ, ಮತ್ತೊಮ್ಮೆ ಅಲ್ಲ, ಸುದೀರ್ಘವಾಗಿ 45 ವರ್ಷಗಳ ರಾಜಕಾರಣದಲ್ಲಿ ಅವ್ರನ್ನ ಕರ್ಕೊಂಡ್ಬಂದಿದ್ದಾರೆ. ರಾಜ್ಯದಲ್ಲಿ ಮಂತ್ರಿ ಮಾಡಿದ್ದಾರೆ, ಉಪಮುಖ್ಯಮಂತ್ರಿ ಮಾಡಿದ್ದಾರೆ, ವಿರೋಧ ಪಕ್ಷ ನಾಯಕರು ಮಾಡಿದ್ದಾರೆ, 2 ಬಾರಿ ಮುಖ್ಯಮಂತ್ರಿ ಮಾಡಿ ಕರ್ನಾಟಕ ರಾಜ್ಯದ ಜನಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೂ ಮುಂದೆನೂ ಉತ್ತಮವಾದಂಥ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾರೆ ಈ ಕರ್ನಾಟಕ ರಾಜ್ಯ ಜನತೆ ಅಂತೇಳಿ ನಾನು ಅವ್ರು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಸರ್, ಈಗ ದೇವರಾಜ ಅರಸು ದಾಖಲೆ ಮುಗಿದ ಮೇಲೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಅಂತ
ಸಂಕ್ರಾಂತಿ ಅಂದಮೇಲೆ ಕ್ರಾಂತಿ ಆಗುತ್ತೆ ಅಂತ.
ಸರ್, ಈಗ ರಾಜೀನಾಮೆ ಕೊಡೋ ವಿಷಯ ಹೈಕಮಾಂಡ್ಗೆ ಬಿಟ್ಟಂಥ ವಿಷಯ. ಹಾಗಾಗಿ ನಾವೆಲ್ಲ ಅವ್ರ ಬೆಂಬಲಿಗರಿದ್ದೀವಿ. ಅವ್ರು ಏನು ಸೇವೆ ಮಾಡ್ತಾರೆ, ಅವ್ರು ಏನು ಉತ್ತಮವಾದಂಥ ನಾಯಕತ್ವವನ್ನು ಒಪ್ಕೊಂಡು ರಾಜ್ಯದ ಸೇವೆ ಮಾಡ್ತಾಯಿದ್ರೆ ನಾವು ಅವ್ರ ನಾಯಕತ್ವವನ್ನು ಒಪ್ಕೊಂಡಿದ್ದೀವಿ. ಹಾಗಾಗಿ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬದ್ಧರಾಗ್ತಾರೆ. ನಾವು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅನ್ನೋದಕ್ಕೆ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಬ್ರೇಕ್ ಮಾಡಿದ್ದಾರೆ ಅನ್ನೋದಕ್ಕಿಂತ ನಮ್ಮೆಲ್ಲರಿಗೂ ಇವತ್ತು ಹಬ್ಬದ ವಾತಾವರಣ ಮೊದಲಾಗಿ. ಕಾರಣ ಏನಂತ ಹೇಳಿದ್ರೆ, ಹಿಂದೆ ಈ ಇಷ್ಟು ದಿನ ಆಡಳಿತ ಮಾಡಿದ್ದು ಡಿ ದೇವರಾಜ ಅರಸು ಸಾಹೇಬರು, ಅವರು ಸಹ ಮೈಸೂರಿನವರು, ಅಹಿಂದ ನಾಯಕರು.
ಇವಾಗ ಸಿದ್ದರಾಮಯ್ಯನವರು ಆ ರೆಕಾರ್ಡ್ ಬ್ರೇಕ್ ಅಂತಲ್ಲ, ಅದು ಅವರಿಂದ ಒಂದಿನ ಜಾಸ್ತಿ ಆಗಿರ್ಬೋದು, ಬ್ರೇಕ್ ಅಂತ ಹೇಳೋದು ಬೇಡಿ ಅವ್ರಿಗೆ. ನಮ್ಮ ಡಿ ದೇವರಾಜ ಅವ್ರ ಬಗ್ಗೆ ಸಿದ್ದರಾಮಯ್ಯನವರು ಅತಿ ಇನ್ನೂ ಹೆಚ್ಚು ದಿನ ಇರ್ತಾರೆ. ಅವರಷ್ಟೇ ಸ್ವಚ್ಛವಾಗಿ ಮತ್ತು ಬಡವ್ರ ಪರವಾಗಿ ಆಡಳಿತ ಕೊಟ್ಕೊಂಡು ಬರ್ತಾಯಿದ್ದಾರೆ. ಇನ್ನು ವಿರೋಧ ಪಕ್ಷದ ನಾಯಕರು ಕೂಡ ಹೊಗಳ ಅಂತ ಯಾರು ಒಬ್ಬರು ನಾಯಕರಿದ್ದರೆ ಇಡೀ ಭಾರತದಲ್ಲಿ ಅದು ಸಿದ್ದರಾಮಯ್ಯನವ್ರು ಮಾತ್ರ. ಅದು ನಿಮಗೂ ಕೂಡ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಅದರಿಂದ ಇವತ್ತು ನಮಗೆ ಹಬ್ಬದ ವಾತಾವರಣ. ಇವತ್ತು ಅತಿ ಹೆಚ್ಚು ದಿನ ಆಡಳಿತ ಮಾಡಿ, ದಕ್ಷ ಆಡಳಿತ, ಭ್ರಷ್ಟಾಚಾರ ರಹಿತ ಆಡಳಿತ ಕೊಟ್ಟು ಜನಗಳಿಗೆಲ್ಲ ಒಳ್ಳೇದು ಮಾಡಿದ್ದಾರೆ. ಇನ್ನು ಮುಂದೆನೂ ಸಹ ಇನ್ನೇನು ಅವಧಿ, ಇನ್ನೊಂದು 2.5 ವರ್ಷ ಅವಧಿ ಇದೆ, ಅದಕ್ಕೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರೆದು ಇನ್ನೂ ಹೆಚ್ಚು ಜನಸೇವೆ ಮಾಡಲಿ ಅಂತ ನಾವೆಲ್ಲರೂ ಕೂಡ ಅವರ ಅನುಯಾಯಿಗಳಾಗಿ ಮತ್ತು ಅವರ ಅಭಿಮಾನಿಗಳಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸರ್.
ಗೋಪಣ್ಣ ನೇತೃತ್ವದಲ್ಲಿ ಹಬ್ಬ ಏನೋ ನಡೀತಾ ಇದೆಯಾ ಅನ್ನೋ ಅನ್ಸ್ತಾ ಇದೆ.
ಸರ್, ಅದು ಇದೊಂದೇ ಅಲ್ಲ, ನಮ್ಮ ಗೋಪಿಯವರು ನಗರ ಪಾಲಿಕೆ ಸದಸ್ಯರಾಗ್ತವಿಂದಲೂ ಕೂಡ ಅವರು ಮತ್ತು ನಮ್ಮ ಅಭಿ ಇವರೆಲ್ಲರ ಸಹಕಾರದಿಂದ, ಎಲ್ಲ ಸ್ನೇಹಿತರ ಸಹಕಾರದಿಂದ, ಮತ್ತು ಮಂಜುನಾಥ್, ರಾಮಚಂದ್ರ, ಪವನ್ ಎಲ್ಲರೂ ಸಹಕಾರದಿಂದ ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ಅವರು ನೇತೃತ್ವ ವಹಿಸಿದ್ದಾರೆ ಅಂದರೆ ಸರ್, ಆ ಕಾರ್ಯಕ್ರಮದ ಮೆರುಗೆ ಚೇಂಜ್ ಆಗ್ಬಿಡ್ತಿದೆ. ಆ ನಿಟ್ಟಿನಲ್ಲಿ ಮಾಡ್ಕೊ ಬರ್ತಿದ್ದಾರೆ. ಅವರು ಕೂಡ ಮುಂದಿನ ದಿನದಲ್ಲಿ ಇನ್ನೂ ಅತಿ ಹೆಚ್ಚು ಆಡಳಿತ ಒಂದು ಅಧಿಕಾರ ಸಿಕ್ಕಿ ತಾಯಿ ನಮ್ಮ ಚಾಮುಂಡೇಶ್ವರಿ ಅವ್ರಿಗೂ ಕೂಡ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀವಿ ಸರ್.
ನಮಸ್ಕಾರ. ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲೇ ಒಬ್ಬ ದಕ್ಷ ಆಡಳಿತಗಾರ ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ಎಲ್ಲರಿಗೂ ಒಂದು ಸಮಾನತೆಯನ್ನು ಇಟ್ಕೊಂಡು ಏನು ಇವತ್ತು ಅವರು 5 ಗ್ಯಾರಂಟಿಗಳನ್ನ ಜಾರಿ ಮಾಡಿದ್ದಾರೆ. ಅದು ಬಡವರಿಗೆ ಮತ್ತು ಅದು ಒಂದು ಅಭಿವೃದ್ಧಿ ಕಾರ್ಯನೇ. ಅದರಲ್ಲಿ ಅನ್ನದ್ದು ಒಂದು ಇದು ಮಾಡಿದ್ದಾರೆ, ಅದು ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಮತ್ತು ಮಹಿಳೆಯರಿಗೆ ಬಸ್ಸಲ್ಲಿ ತಿರುಗಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದೆಲ್ಲ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಮತ್ತು ಎಜುಕೇಷನ್ಗೆ ಈ ದೇಶದಲ್ಲಿ ಯಾರು ತಳವರ್ಗದವರಿದ್ದಾರೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಈ ದೇಶದಲ್ಲಿ ಅತ್ಯುತ್ತಮ ಒಂದು ಆಡಳಿತವನ್ನು ಕರ್ನಾಟಕ ರಾಜ್ಯದಲ್ಲಿ ಮಾಡಿ ಇನ್ನು ಮುಂದೆನೂ ಕೂಡ ಅವರು ಜನಸಾಮಾನ್ಯರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸುವಂಥದ್ರಲ್ಲಿ ಅವರು ಮುಂಚೂಣಿಯಲ್ಲಿ ಇರ್ತಾರೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. Thank you.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ. ಏನಿವತ್ತು ರಾಜ್ಯ ಕಂಡಂಥ ಧೀಮಂತ ನಾಯಕರಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಅಧಿಕ ರಾಜ್ಯವನ್ನು ಆಳ್ದಂಥ ಕೀರ್ತಿ ಇವತ್ತು ಅರಸು ಅವರು ಬಿಟ್ಟರೆ, ದಿವಂಗತ ದೇವರಾಜ ಅರಸು ಸಾಹೇಬರು ಬಿಟ್ಟರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಆ ಒಂದನ್ನು ರೆಕಾರ್ಡ್ನ ಮುರಿದಿದ್ದಾರೆ. ಇದು ನಮಗೆ ಎಲ್ರಿಗೂ ಸಂತಸವಾಗಿದೆ, ಸಂಭ್ರಮಕ್ಕೆ ಕಾರಣವಾಗಿದೆ. ಆ ಸಂಭ್ರಮನ ಇವತ್ತು ನಮ್ಮ ಆಹಾರ ನಮ್ಮ ಹಕ್ಕು ಅನ್ನೋ ಒಂದು ಇದರಿಂದ ನಾವೇನು ಮಾಡ್ತೀವಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಅತಿ ಹೆಚ್ಚು ಮೆಚ್ಚಿನ ಯಾವುದಿದೆ ಆ ಒಂದು ಪದಾರ್ಥನ ಜನಗಳಿಗೆ ಇಲ್ಲಿ ಸಾವಿರಾರು ಜನಗಳಿಗೆ ಹಂಚೋದ್ರ ಮುಖಾಂತರ ನಮ್ಮ ಸಂಭ್ರಮವನ್ನು ಇಮ್ಮಡಿಗೊಳಿಸ್ತಾ ಇದ್ದೀವಿ.
ಯಾಕೆ ಸಿದ್ದರಾಮಯ್ಯ ಅವರು ಅಷ್ಟೊಂದು
ವಾತಾವರಣ ಇದೆ ನಿಮ್ಮ ಏರಿಯಾದಲ್ಲಿ?
ಸಿದ್ದರಾಮಯ್ಯನವರು ಅಂದ್ರೆ ಒಂದು ಹಬ್ಬ. ಅವರ ಹೆಸರೇ ಒಂದು ನಮಗೆ ಒಂದು ಹಬ್ಬದ ರೀತಿ. ಅವ್ರು ಕೊಟ್ಟಿರ್ತಕ್ಕಂಥ ಭಾಗ್ಯ ಆಗಿರ್ಬೋದು, ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಆಡಳಿತ ಆಗಿರ್ಬೋದು, ಅದು ನಮ್ಮ ಅವರೆಲ್ಲ ಇವತ್ತು ಈ ಹಬ್ಬದ ಸಂಭ್ರಮಕ್ಕೆ ಕಾರಣವಾಗಿದೆ. ಹಾಗಾಗಿ ಇವತ್ತು ಆ ಹಬ್ಬದ ಸಂಭ್ರಮವನ್ನು ನಾವು ಇವತ್ತು ನೋಡ್ತಾ ಇದ್ರಿ ನೀವೇ, ಸಾವಿರಾರು ಜನ ಎಲ್ಲ ಅಭಿಮಾನಿಗಳ ಸಮ್ಮುಖದಲ್ಲಿ ನಾವು ಈ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಮಗೆಲ್ಲ ಸಂಭ್ರಮ.
Nandini, BharathNewstv, Mysuru.